ವಿಧಿ ನಿನ್ನಾಟ ವಿಪರೀತ ಓಟ, ವಿಧಿ ನೀಡಿತು ವಿಷದೂಟ, ವಿಧಿ ನೀಡಿತು ವಿಷದೂಟ. ನಿನಗಾಗಿ ಓಡೋಡಿ ಬಂದೆ ನಾನು, ಕಾಣದೆ ನೀ ಮರೆಯಾಗಿ ಹೋದೆ, ಮರೆಯಾಗಿ ಹೋದೆ. ಇಂದು ನಿನಗಾಗಿ ಓಡೋಡಿ ಬಂದೆ ನಾನು, ಕಾಣದೆ ಹೀಗೆ ಮರೆಯಾಗಿ ಹೋದೆ, ಮರೆಯಾಗಿ ಹೋದೆ. ಇಂದು ನಿನಗಾಗಿ ಓಡೋಡಿ ಬಂದೆ.
ಸೀತಾ, ಯಾವ ಕೆಟ್ಟ ಸಮಯದಲ್ಲಿ ನನಗೂ ನಿನಗೂ ಹೆಸರಿಟ್ರು, ಯಾವ ಕೆಟ್ಟ ಸಮಯದಲ್ಲಿ ನನಗೂ ನಿನಗೂ ಮದುವೆ ಆಯ್ತು,
ಆ
ಯಾವ ಕೆಟ್ಟ ಸಮಯದಲ್ಲಿ ದುಷ್ಟರ ಕಣ್ಣ ಕಿಚ್ಚಿಗೆ ನಾವು ಬಲಿಯಾಗುವ ಗೊತ್ತಿಲ್ಲ. ರಘುವಂಶದಲ್ಲಿ ಹುಟ್ಟಿದ ರಾಘವನಂತೆ ಸಂದಿಗ್ಧತೆಯಲ್ಲಿ ಒಂದು ಕಡೆ ನಾ ಸಿಲುಕಿದ್ರೆ, ಇನ್ನೊಂದು ಕಡೆ ಅವನ ಧರ್ಮ ಪತ್ನಿ ಸೀತೆಯಂತೆ ನೀನು ಸೋತು ಬಿಟ್ಟೆ ಸೀತಾ, ಸೋತು ಬಿಟ್ಟೆ. ಒಳ್ಳೆಯ ದಾಂಪತ್ಯದಲ್ಲಿಯೂ ಪರೀಕ್ಷೆಯ ಸಮಯ ಒಂದು ಇದ್ದೇ ಇರುತ್ತೆ ಅಂತ ನಾನು ಸಹಿಸಿದ್ದೆ. ನನ್ನದಲ್ಲದ ತಪ್ಪಿಗೆ ನನ್ನವರ ಹೆಣೆದಿರುವ ಕುತಂತ್ರದ ಬಲೆಗೆ ಮೀಕದಂತೆ ಸಿಲುಕಿ ವಿನಾಕಾರಣ ನಾನು ಜೈಲು ಸೇರಿದೆ. ಶಿಕ್ಷೆಯನ್ನು ಅನುಭವಿಸಿ ಬಿಡುಗಡೆಗೊಂಡು ನನ್ನ ಪ್ರೀತಿಯ ಹೆಂಡತಿನ ನೋಡೋಕೆ ನನ್ನ ಮನೆಗೆ ಬಂದ್ರೆ ನೀನು ಆ ಮನೆಯಿಂದ ಮಸಣದ ಮನೆಗೆ ಸೇರಿರೋ ವಿಚಾರ ತಿಳಿತು.
ಅಯ್ಯೋ, ಮಣ್ಣಿನಿಂದಲೇ ಹುಟ್ಟಿದ ಸೀತೆಯ ಹೆಸರಿಟ್ಕೊಂಡು ಇವತ್ತು ನಾ ಬರುವಾಗ ಈ ರೀತಿ ಮಣ್ಣಲ್ಲಿ ಮಣ್ಣ ಹರಕಿ ಇರುವುದನ್ನ ನೋಡಿದ್ರೆ ಅಯ್ಯೋ, ನನ್ನ ಬಿಟ್ಟು ಹೋಗೋದಕ್ಕಾದ್ರೂ ಮನಸ್ಸಾದ್ರೂ ಹೇಗೆ ಬಂತು? ಯಾಕೆ ಇಂಥ ಗಟ್ಟಿ ಮನಸ್ಸು ಮಾಡಿದೆ ಸೀತಾ? ಇಲ್ಲ, ಇಲ್ಲ, ನೀನು ಈ ರೀತಿ ಸಾವಿನ ಮಸಣದ ಮನೆ ಸೇರಬೇಕಾದ್ರೆ ನಿನ್ನ ಸಾವಿನಲ್ಲಿ ಯಾರದ ಒಂದು ಸಾಧನೆ ಖಂಡಿತ ಇದ್ದೇ ಇದೆ. ಇಷ್ಟಕ್ಕೆಲ್ಲ ಕಾರಣ ಅವರೇ, ಅವರೇ. ಹುಡುಕಿದರೆ ನನ್ನೊಡಲು ಸುಡುವಂತೆ ಕೋಟಿಗಳ ಸಾಲು. ಅಣ್ಣನೆಂಬ ಬಣ್ಣ ಬರೆದುಕೊಂಡು ಹೊಟ್ಟೆ ತುಂಬ ಉಣ್ಣು ಹೊಂದಿರುವ ಆ ಹುಲಿ ಗಜೇಂದ್ರ ಗೌಡ ಮತ್ತವನ ಮಗ ಧರ್ಮ, ಆ ನೀಚ ಕಾಳಿಂಗ. ನಾ ಮಾಡಿದ ಕರ್ಮದ ಫಲವೆನ್ನುವಂತೆ ಚಿನ್ನದ ಚೂರಿಯಾದ ಮಾತೃ ಪಿತೃದ್ರೋಹಿ ನನ್ನ ಮಗ ಚೇತನ, ನನ್ನ ಮಗ ಚೇತನ. ಹುಟ್ಟಿದ ಮಕ್ಕಳು ಹಾಗಾಗ್ತಾರೆ, ಹೀಗಾಗ್ತಾರೆ, ಹಾಗೆ ಮಾಡ್ಕೋತಾರೆ ಅಂತ ಗಂಡ ಹೆಂಡ್ರು ಸೇರ್ಕೊಂಡು ಏನೇನೋ ಕನಸು ಕಾಣ್ತಾ ಇದ್ವಿ. ಆದ್ರೆ ಇವತ್ತು ಕರುಳ ಬಳಿನೇ ಆವಾಗೋಯ್ತು, ಕರುಳ ಬಳಿನೇ ಆವಾಗೋಯ್ತು. ಇಪ್ಪತ್ತೈದು ವರ್ಷಗಳ ಹಿಂದೆ ಬೆನ್ನೇರಿದ ಯುವಕರ ಕಥೆಗಳನ್ನ ನೆನ್ಸ್ಕೊಳ್ತಾ ಹೋದ್ರೆ ಆ ದಿನ ಆ ದಿನ.